ಬಯಲು ಟಿವಿಗೆ ಸ್ವಾಗತ. ಇದು ಧಮನಿತರ ಧ್ವನಿ. ಕಲಬುರಗಿ ಜಿಲ್ಲೆಯ ಆಳಂದ ಪಟ್ಟಣದ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮ ಕಲಬುರಗಿ ಆಳಂದ ನೂತನ ಬಸ್ ನಿಲ್ದಾಣದ ಶಂಕುಸ್ಥಾಪನೆ ಮಾಡಲಾಯಿತು. ಶಂಕುಸ್ಥಾಪನೆ ಕಾರ್ಯಕ್ರಮವು ಸಾರಿಗೆ ಸಚಿವರಾದ ರಾಮಲಿಂಗಾರೆಡ್ಡಿ ಮತ್ತು ಯೋಜನಾ ಆಯೋಗದ ಉಪಾಧ್ಯಕ್ಷರಾದ ಬಿಆರ್ ಪಾಟೀಲ್ ಶಾಸಕರು ಆಳಂದ್ ಹಾಗೂ ಸಾಗರ್ ಖಂಡ್ರೆ ಸಂಸದರು ಬೀದರ್ ಗುದ್ದಲಿ ಪೂಜೆ ನೆರವೇರಿಸಿದರು. ನಂತರ ಲಿಂಗಾಯತ ಭವನದಲ್ಲಿ ಕಾರ್ಯಕ್ರಮ ಉದ್ದೇಶಿಸಿ ರಾಮಲಿಂಗಾರೆಡ್ಡಿ ಮಾನ್ಯ ಸಾರಿಗೆ ಮತ್ತು ಮುಜರಾಯಿ ಸಚಿವರು, ಕರ್ನಾಟಕ ಸರ್ಕಾರ ಹಾಗೂ ಬೆಂಗಳೂರು ದಕ್ಷಿಣ ಜಿಲ್ಲೆಯ ಉಸ್ತುವಾರಿ ಸಚಿವರು ಮತ್ತು ಅಧ್ಯಕ್ಷರು ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮ ಹಾಗೂ ಶಾಸಕ ಬಿಆರ್ ಪಾಟೀಲ್ ಮಾತನಾಡಿದರು. ಈ ಸಂದರ್ಭದಲ್ಲಿ ಸಾಗರ್ ಖಂಡ್ರೆ ಸಂಸದರು, ಲೋಕಸಭೆ ಬೀದರ್ ತಿಪ್ಪಣ್ಣಪ್ಪ ಕಮಕನೂರ್ ಶಾಸಕರು, ವಿಧಾನ ಪರಿಷತ್ ಡಾಕ್ಟರ್ ಬಿ ಸುಶೀಲಾ ಸ್ಥಾಪಕರು ನಿರ್ದೇಶಕರು ಕಲ್ಯಾಣ ಕರ್ನಾಟಕ ಸಾರಿಗೆ ನಿಗಮ ಚನ್ನಣ್ಣ ಬೋರಯ್ಯ, ಮುಖ್ಯ ಕಾಮಗಾರಿ ಅಭಿವೃದ್ಧಿ ಕಲ್ಯಾಣ ಕರ್ನಾಟಕ ಸಾರಿಗೆ ನಿಗಮ ಸುಶೀಲ್ ಕುಮಾರ್ ವಿಭಾಗೀಯ ನಿಯಂತ್ರಣ ಅಧಿಕಾರಿ ಕಲ್ಯಾಣ ಕರ್ನಾಟಕ ಸಾರಿಗೆ ನಿಗಮ ಕಲಬುರಗಿ ವಿಭಾಗ ಎರಡು number depot manager Yoginath Sarsambi, Santosh Kumar C T M ಪುರಸಭೆ ಅಧ್ಯಕ್ಷ ಫಿರ್ದೋಶ್ ಅನ್ಸಾರಿ, ಉಪಾಧ್ಯಕ್ಷರು ಕವಿತಾ ಸಂಜಯ್ ನಾಯಕ್, ವಿವಿಧ ಇಲಾಖೆ ಅಧಿಕಾರಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಪ್ರಭುಗೌಡ್, Bayalu Tv news, Aland.
ಈ ಸರಿನೂ ಕೊಡಿ ಅಂತ ಕೇಳಿದ್ದೀನಿ. ಕೊಡ್ಬೋದು ಅಂತೇಳಿ. ಮತ್ತೆ ನೇಮಕಾತಿ ಸಾವಿರದ ಎಂಟುನೂರ ಎಪ್ಪತ್ಮೂರು ಜನ ಒಟ್ಟು ನಾನು ಬಂದ ಮೇಲೆ ನೇಮಕಾತಿ ಆಗಿದೆ. ಅದರಲ್ಲಿ ಅನುಕಂಪದ ಆಧಾರದ ಮೇಲೂ ಸೇರಿಸಿ ಒಟ್ಟು ನಾನು ಬಂದ ಮೇಲೆ ನಾಲ್ಕು ಕಾರ್ಪೊರೇಷನ್ಗೆ ಅನುಕಂಪದ ಆಧಾರದ ಮೇಲೆ ಒಂದು ಸಾವಿರಕ್ಕಿಂತಲೂ ಹೆಚ್ಚು ಜನಕ್ಕೆ ಉದ್ಯೋಗ ಸಿಕ್ತು. ಒಟ್ಟು ಒಂಬತ್ತು ಸಾವಿರ ಜನ ನಾನು ಬಂದ ಮೇಲೆ ರಿಕ್ರೂಟ್ಮೆಂಟ್ ಮಾಡಿದ್ದು. ಅನುಕಂಪ ಆಧಾರದ ಮೇಲೆ ಒಂದು ಸಾವಿರದಿಂದ ಹತ್ತು ಸಾವಿರ ಆಯಿತು. ಮತ್ತೆ ಅದಾದ್ಮೇಲೆ ಹೊಸ ರಿಕ್ರೂಟ್ಮೆಂಟ್ ಬೇಕು ಅಂತ ಮನೆ ಎಂ ಪಿ ಅವರ ಬೋರ್ಡಲ್ಲಿಟ್ಟು ಅನುಮತಿ ತಗೊಂಡಿದ್ದಾರೆ. ಎರಡು ಸಾವಿರದ ಏಳುನೂರ ಮೂವತ್ನಾಲ್ಕು ಜನ ಹೊಸ ರಿಕ್ರೂಟ್ಮೆಂಟ್, ಅದರಲ್ಲಿ ನಲವತ್ತೈದು ಜನ ಅಧಿಕಾರಿಗಳು ಬೇಕು ಅಂತೇಳಿ ಎಫ್ ಡಿಗೆ ಮೂವ್ ಮಾಡಿದ್ದೀವಿ. ಯಾಕೆಂದ್ರೆ ನಮ್ಮಲ್ಲಿ ಬಸಸ್ ಓಡಿಸ್ಬೇಕಂದ್ರೆ ನಮಗೆ ಮೆಕ್ಯಾನಿಕ್ಸು, ಕಂಡಕ್ಟರ್ಸು, ಡ್ರೈವರ್ಸ್ ಇಲ್ಲ ಅಂದರೆ ನಾವು ಬಸಸ್ ಓಡಿಸೋಕ್ಕೆ ಆಗಲ್ಲ. ಅದರಿಂದ ರಿಕ್ರೂಟ್ಮೆಂಟು ಕನಿಷ್ಠ ಎರಡು ವರ್ಷಕ್ಕೆ ಒಂದ್ಸಲಿ ಆಗ್ತಾ ಇರಬೇಕು. ಈ ಮಧ್ಯದಲ್ಲಿ ಎರಡು ಸಾವಿರದ ಹದಿನಾರರಲ್ಲಿ ನಿಂತಿದ್ದು ಎರಡು ಸಾವಿರದ ಇಪ್ಪತ್ತ ಮೂರು ನಾನು ಬರೋವರೆಗೂ ಕೂಡ ಮತ್ತೆ ರಿಕ್ರೂಟ್ಮೆಂಟ್.
ಬಸ್ ಸ್ಟ್ಯಾಂಡ್ ಅನ್ನ ಹೊಸದಾಗಿ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡಬೇಕು. ತಾವು ನನ್ನ ವಿನಂತಿಯನ್ನ ಸನ್ಮಾನ ನೆರವೇರಿಸಿ ಮತ್ತು ಕೇಂದ್ರ ಸರ್ಕಾರದ ಅನುದಾನವನ್ನು ಪಡೆದು ಇವತ್ತು ಐದು ಕೋಟಿ ರೂಪಾಯಿ ಬಸ್ ಸ್ಟ್ಯಾಂಡ್ ನೀವು ಮಂಜೂರು ಕೊಟ್ಟಿದ್ದೀರಿ, ಗುದ್ದಲಿ ಪೂಜೆ ಕೊಟ್ಟಿದ್ದೀರಿ. ಇದು ಆದಷ್ಟು ಬೇಗನೆ ಗುದ್ದಲಿ ಪೂಜೆ ಮುಗಿದ ಮೇಲೆ ಕಟ್ಟಡ ಆಗಬೇಕು ಅಂತ ಹೇಳಿ ನಾನು ವಿನಂತಿ ಮಾಡ್ಕೊತೇನೆ. ಅಂದರೆ ಹತ್ತು ತಿಂಗಳಲ್ಲಿ ಕಟ್ಟಡವನ್ನ ಕಟ್ಟಿ ಮತ್ತೆ ರಾಮಲಿಂಗಾರೆಡ್ಡಿ ಕರೆಸಿ ಸನ್ಮಾನ ಮಾಡ್ತೇವೆ. ನಮಗೆ ಸ್ವಲ್ಪ ಜಾಗದ ಕೊರತೆ ಬೀಳ್ತಾ ಇತ್ತು, ಏನ್ ಮಾಡ್ಬೇಕು? ನಾನು ಗಂಗಾಧರವರು ಮತ್ತು ಚೀಫ್ ಇಂಜಿನಿಯರ್ ಅವರು ಮನೆಗೆ ಬಂದಾಗ ನಾನು ಹೇಳಿದೆ, ಕೆಳಗಡೆ ಅಂಡರ್ಗ್ರೌಂಡ್ ಮಾಡೋಣ ಪಾರ್ಕಿಂಗ್, ಮೇಲ್ಗಡೆ ಬಸ್ಗಳು ನಿಂದ್ರಲಿ, ಯಾಕಂದ್ರೆ ಬಸ್ಸಿಗೆ ಜಾಗ ಸಾಲಲ್ಲ. ಮುನ್ನೂರ ಮೇಲ್ಪಟ್ಟು ಬಸ್ಗಳು ನಮ್ಮ ಆಳಂದಕ್ಕೆ ಓಡಾಡ್ತವೆ, ಮುನ್ನೂರಕ್ಕೆ ಮೇಲ್ಪಟ್ಟು. ಹಾಗಾಗಿ ಇವತ್ತು ನಮ್ದು ಶಿವಾನಂದ ಪಾಟೀಲ್ ಮಾರ್ಕೆಟಿಂಗ್ ಮಿನಿಸ್ಟರು ಅವ್ರಿಗೆ ವಿನಂತಿ ಮಾಡಿಕೊಂಡಾಗ ಅವರು ಒಂದಿಷ್ಟು ಜಾಗ ಕೊಟ್ಟಿದ್ದಾರೆ. ಹಾಗಾಗಿ ನಮ್ಮ ಬಸ್ ಸ್ಟ್ಯಾಂಡ್ ಬಹಳ ಒಳ್ಳೇದಾಗ್ತದೆ, ಸುಂದರವಾಗಿರ್ತದೆ. ಬಹುಶಃ ಕಟ್ಟಡದ ಒಂದು ನಮೂನೆ ಕೂಡ ಇಲ್ಲಿ ಮಾಡಿಟ್ಟಿದ್ದಾರೆ, ಅದನ್ನು ತಾವು ನೋಡ್ಬೋದು. ಇದು ಹತ್ತು ತಿಂಗಳಲ್ಲಿ ಮತ್ತೆ ನಾವು ನೀವು ಸೇರಿ ಉದ್ಘಾಟನೆ ಮಾಡೋಣ. ನಮ್ಮಲ್ಲಿ ಕೆಲವು ಸಮಸ್ಯೆಗಳಿದ್ದಾವೆ ಸರ್, ಮನೆ ಮಂತ್ರಿಗಳೇ. ಈಗೇನು ಎ ಪಿ ಎಂ ಸಿ ಅವರು ನಮಗೆ ಸ್ವಲ್ಪ ಜಾಗ ಕೊಟ್ಟಿದ್ದಾರೆ ಶಿವಾನಂದ ಪಾಟೀಲ್, ಅದಕ್ಕೆ ಸ್ವಲ್ಪ ಹೆಚ್ಚಿನ ಹಣ ಬೇಕಾಗ್ತದೆ. ಕೋಟಿಯಲ್ಲಿ ನಾವು ದೊಡ್ಡ ಬಸ್.
ಬೇಕಾದ್ರೆ ರಾಮಲಿಂಗಾರೆಡ್ಡಿ ಅವರು, ಬಿ ಆರ್ ಪಾಟೀಲ್ ನಿಮ್ಮಿಬ್ಬರಿಗೆ ನೋಡಿದ್ರೆ ನೀವೆಂತೂ ಅಧಿಕಾರಕ್ಕೆ ಆಸೆ ಪಟ್ಟವಲ್ಲ, ಅಧಿಕಾರಕ್ಕೆ ಆಸೆ ಪಡವಲ್ಲ. ಯಾರಾದ್ರೂ ಮುನ್ನೂರ ಇಪ್ಪತ್ನಾಲ್ಕು ಶಾಸಕರಂದ್ರೆ ಬಿ ಆರ್ ಪಾಟೀಲ್. ಅಂತವ್ರಿಗೆ ನೀವು ಪಡ್ಕೊಂಡಿಲ್ಲ. ಅದೇ ತಗೊಂಡಂದ್ರೆ ನೂರಕ್ಕೆ ನೂರ ಎಂ ಎಲ್ ಎ ಸಾಮಾಜಿಕ ನ್ಯಾಯದ ಪರವಾಗಿ ಮಾತಾಡ್ತಾರ, ನಿಮ್ಮ ಭಾಗದ ಬಗ್ಗೆ ಮಾತಾಡ್ತಾರ. ಅವ್ರು ಮಾಡಿದಂತ ಕೆಲಸಗಳು ಬಿ ಆರ್ ಪಾಟೀಲ್.
ಇದೇ ತರ ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ Bayalu T V news.